Hi hello ನಮಸ್ಕಾರ, ನೀವು ನೋಡ್ತಾರೆ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ IPL ಬಗ್ಗೆ ಈಗ ಸಂಪೂರ್ಣವಾಗಿ ಡೀಟೇಲ್ಸ್ ಕೂಡ ಬಂದಿದೆ ಅಂತ ಹೇಳ್ಬೋದು. ಅದು ಕೂಡ ಹೊಸದಾಗಿ ಅಪ್ಡೇಟ್ ಕೂಡ ಬಂದಿದೆ. ಇದು ಕೂಡ ಲೇಟ್ ಆದ್ರೂ ಕೂಡ ಅಫಿಷಿಯಲ್ ಆಗಿ ಕನ್ಫರ್ಮ್ ಕೂಡ ಆಗಿರ್ಲಿಲ್ಲ. ಆದ್ರಿಂದ ಈ ಸಲ ಅಪ್ಡೇಟ್ ಕೂಡ ಕನ್ಫರ್ಮ್ ಅಂತ ಹೇಳ್ಬೋದು. ಇನ್ನು ಮಾರ್ಚ್ 21ನೇ ತಾರೀಕು ಮ್ಯಾಚ್ಗಳು ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಮತ್ತೆ ಅದ್ರ ಬಗ್ಗೆ ಫಿಕ್ಚರ್ಸ್ ಕೂಡ ಬರುವಂತ ಸಾಧ್ಯತೆ ಕೂಡ ಇನ್ನೇನು ಕೆಲವು ದಿನಗಳಲ್ಲಿ ಕೂಡ ಬರುತ್ತೆ ಅಂತ ಹೇಳ್ಬೋದು. ಮತ್ತೆ ಎಲ್ಲ ಫ್ರಾಂಚೈಸಿಗಳ ಫಿಕ್ಚರ್ ಕೂಡ ಬರುವಂತ ಸಾಧ್ಯತೆ ಕೂಡ ಇದೆ. ಆದ್ರಿಂದ ಈಗ ನೋಡಿದ್ರೆ ಮತ್ತೆ ಮೊದಲನೇ ಮ್ಯಾಚು ಮತ್ತೆ ಫೈನಲ್ ಮ್ಯಾಚ್ ಎರಡು ಕೂಡ ಈಡನ್ ಗಾರ್ಡನ್ ಅಲ್ಲಿ ಸ್ಟೇಡಿಯಂನಲ್ಲೇ ನಡೆಯುತ್ತೆ ಅಂತ ಹೇಳ್ಬೋದು. ಅದು ಕೂಡ ಇನ್ನು ಹೋದ ಸೀಸನ್ ಫೈನಲಿಸ್ಟ್ ಆದಂಥ ಟೀಮ್ಗಳನ್ನೇ ಆಡಿಸುವಂತ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಸನ್ರೈಸರ್ಸ್ ಮತ್ತೆ KKR ಎರಡು ಟೀಮ್ಗಳು ಕೂಡ ಫಸ್ಟ್ ಮ್ಯಾಚ್ ಆಡುವಂತ ಸಾಧ್ಯತೆ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು WPL February 7ನೇ ತಾರೀಕಿಂದ ಮತ್ತೆ ಮಾರ್ಚ್ 2ನೇ ತಾರೀಕು ಮುಕ್ತಾಯಗೊಳ್ಳಲಿದೆ. ಮತ್ತೆ ಅದು ಕೂಡ ಈಡನ್ ಗಾರ್ಡನ್ ಅಲ್ಲಿ ಕೂಡ ನಡೆಯುವಂತ ಸಾಧ್ಯತೆ ಕೂಡ ಇರೋದ್ರಿಂದ ಎಲ್ಲ ಟೀಮ್ಗಳು ಕೂಡ ಈಗ ಭರ್ಜರಿಯಾಗಿ ಸಿದ್ಧತೆ ಕೂಡ ನಡೆಸ್ತಾ ಇದ್ದಾವೆ ಅಂತ ಹೇಳ್ಬೋದು. ಅದರಿಂದ ಪಂಜಾಬ್ ಕಿಂಗ್ಸ್ ಆಲ್ರೆಡಿ ತಮ್ಮ ಪ್ರಾಕ್ಟೀಸ್ ಮಿಷನ್ ಮತ್ತೆ ಸೆಷನ್ಗಳು ಜಾಸ್ತಿ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಅವರು ಕೂಡ ಈ ಸಲ ಆಲ್ರೆಡಿ ಪ್ರೀ ಸೀಸನ್ನ ಸ್ಟಾರ್ಟ್ ಕೂಡ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಚೆನ್ನೈ ಕೂಡ ಅವ್ರದ್ದೇ ಆದಂತಹ ಅಕಾಡೆಮಿ ಕೂಡ ಇರೋದ್ರಿಂದ ಅವರು ಕೂಡ ಲೋಕಲ್ ಪ್ಲೇಯರ್ಗಳನ್ನೆಲ್ಲರನ್ನು ಕರೆಸ್ಕೊಂಡು ಅವರು ಕೂಡ ಇಲ್ಲಿ ಪ್ರಾಕ್ಟೀಸ್ ಮ್ಯಾಚ್ಗಳನ್ನ ಮತ್ತೆ ಮ್ಯಾಚ್ ಸಿಮ್ಯುಲೇಷನ್ಗಳನ್ನ ಕೂಡ ಅವರು ಮಾಡ್ತಾ ಇದ್ದಾರೆ. ಮತ್ತೆ ಮುಂಬೈ ಅವರು ಕೂಡ ಕೆಲವು ಪ್ಲೇಯರ್ಗಳನ್ನ ಕೂಡ ಕರ್ಕೊಂಡು ಅವರು ಪ್ರಾಕ್ಟೀಸ್ ಮ್ಯಾಚ್ಗಳನ್ನ ಮತ್ತೆ ಅವರಿಗೆ ಕೋಚಿಂಗ್ಗಳನ್ನ ಕೂಡ ನೀಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಇನ್ನು RCB ಕಡೆ ನೋಡಿದ್ರೆ RCB ಅವರು ಒಂದ್ಸಲಿ ಕರೆದು ಅವ್ರಿಗೆ ರೋಲ್ಗಳನ್ನ ತಿಳಿಸಿದ್ಬಿಟ್ರೆ ಇನ್ನು ಪ್ರಾಕ್ಟೀಸ್ ಮ್ಯಾಚ್ಗಳನ್ನ ಇನ್ನೂ ಸ್ಟಾರ್ಟ್ ಕೂಡ ಮಾಡಿಲ್ಲ. ಇನ್ನು ವಿಜಯ್ ಹಜಾರೆ ಇನ್ನು ಲೋಕಲ್ ಟೂರ್ನಮೆಂಟ್ಗಳೆಲ್ಲ ಮುಗಿದಂತ ನಂತರ RCB ಅವರು ಕೂಡ ಪ್ರಾಕ್ಟೀಸ್ ಮ್ಯಾಚ್ಗಳನ್ನ ಕೂಡ ನಡೆಸ್ತಾರೆ ಅಂತ ಹೇಳ್ಬೋದು. ಅದು ಕೂಡ ಏನು IPL start ಆಗುತ್ತೆ ಅನ್ನೋ ಸಮಯದಲ್ಲಿ ಮ್ಯಾಚ್ ಅವನ್ನ ಕೂಡ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಇನ್ನು RCB ಪ್ಲೇಯರ್ಗಳು ಯಾವ ಥರ ಪರ್ಫಾರ್ಮೆನ್ಸ್ ನೀಡ್ತಾರೆ ಅಂತ ಕಾದು ನೋಡಬೇಕಾಗಿದೆ ಅಂತ ಹೇಳ್ಬೋದು. ಮತ್ತು ಈಗ ನಡೀತಿರುವಂಥ ಪ್ರಸ್ತುತ ಟೂರ್ನಮೆಂಟ್ಗಳು ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಪ್ಲೇಯರ್ಗಳು ಕೂಡ ಇದ್ದಾರೆ. ಮತ್ತು ಅಲ್ಲೂ ಕೂಡ ಫೇಲ್ಯೂರ್ ಕೂಡ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಮತ್ತು ಇಲ್ಲಿ ಪ್ಲೇಯರ್ಗಳು ಯಾವ ಥರ ರೆಸ್ಪಾಂಡ್ ಮಾಡ್ತಾರೆ IPL ನಲ್ಲಿ ಮತ್ತು ಇಂಡಿಯನ್ ಕಂಡೀಷನಲ್ಲಿ ಯಾವ ಥರ ಆಡ್ತಾರೆ ಅಂತ ಇನ್ನೂ ಕಾದು ನೋಡೋಕ್ಕಾಗಿದೆ ಅಂತ ಹೇಳ್ಬೋದು. ಮತ್ತು ಈ ಪಿಚಸ್ಗಳಲ್ಲಿ ಅವ್ರು ಕೂಡ ಕಠಿಣ ಆಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಅಲ್ಲಿ ಬ್ಯಾಟಿಂಗ್ ಮಾಡೋದು ಕೂಡ ಕಷ್ಟ ಇರುತ್ತೆ. ಮತ್ತು ಇಲ್ಲಿ ಬೌಲಿಂಗ್ ಮಾಡೋದ್ರಲ್ಲಿ ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಬೌಲಿಂಗ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಅಲ್ಲಿ ಯಾರು ವಿಕೆಟ್ಸ್ನ ಜಾಸ್ತಿ ಪಡಿತಾರೆ ಅಂತ ಕಾದು ನೋಡಬೇಕಾಗಿದೆ ಅಂತ ಹೇಳ್ಬೋದು. ಇನ್ನು ಜೋಶ್ ಹ್ಯಾಜಲ್ವುಡ್ ಕೂಡ ಇಂಜುರಿಯಿಂದ ವಾಪಸ್ ಆಗಿದ್ದಾರೆ ಅಂತ ಇನ್ನೂ ಕೂಡ ಕನ್ಫರ್ಮ್ ನ್ಯೂಸ್ ಕೂಡ ಇನ್ನೂ ಬಂದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಸೀಸನ್ನಲ್ಲಿ ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಕೂಡ ಕಾದು ನೋಡೋಕ್ಕಾಗಿದೆ ಅಂತ ಹೇಳ್ಬೋದು. ಮತ್ತು ಇದು ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ.